ಹಾಯ್ ಗಾಯ್ಸ್, ನಾನು Ashwini from Mangalore. Welcome back to my channel. Friends, ನಿಮ್ಮನೆಯ ಪುಟ್ಟ ಕಂದನಿಗೂ ಕೃಷ್ಣನ ವೇಷ ಹಾಕಬೇಕು ಅಂತ ಅಂದ್ಕೊಳ್ತಿದ್ದೀರಾ? ಹಾಗಾದರೆ ಯಾವ ಥರ ಮೇಕಪ್ ಮಾಡಬೇಕು ಅಂತ ಕನ್ಫ್ಯೂಸಲ್ಲಿದ್ದೀರಾ? ಹಾಗಾದರೆ ಬನ್ನಿ ಈ ವಿಡಿಯೋ ನೋಡಿ, ಯಾವ ಥರ ನಿಮ್ಮ ಕೃಷ್ಣನಿಗೆ ಮೇಕಪ್ ಮಾಡೋದು ಅಂತ ಗೊತ್ತಾಗ್ತದೆ. ನಾನಿಲ್ಲಿ ತುಂಬಾ ಸಿಂಪಲಾಗಿ ಮೇಕಪ್ ಮಾಡ್ತಾ ಇದ್ದೇನೆ. ಫೇಸಿಗೇನು ನಾನು ಕ್ರೀಮ್ ಏನು ಹಚ್ಚೋದಿಲ್ಲ, ಜಸ್ಟ್ ಆ ಒಂದೇ ಮಗುವಿದೆ ಮಾಯಿಶ್ಚರೈಸರ್ ಕ್ರೀಮ್ ಹಾಕಿಬಿಟ್ಟು ಮತ್ತು ಪೌಡರ್ ಹಾಕಿದ್ದೇನೆ. ಐಬ್ರೋಸ್ ನೀವು ಯಾವುದೇ ಕಾಜಲ್ ಯೂಸ್ ಮಾಡಿಕೊಂಡು ಹಾಕ್ಬೋದು, ಆದರೆ ಸ್ವಲ್ಪ ತೆಳ್ಳಗೆ ಹಾಕಬೇಡಿ, ಸ್ವಲ್ಪ ದಪ್ಪಕ್ಕೆ ಹಾಕಿ. ಆಗ ಫೋಟೋ ತೆಗಿಲಿಕ್ಕೆಲ್ಲ ಚೆನ್ನಾಗಿ ಬರ್ತದೆ, ಅಂದರೆ ಫೋಟೋಕ್ಕೆಲ್ಲ ಚೆನ್ನಾಗಿ ಕಾಣ್ತದೆ. ಅದಕ್ಕೋಸ್ಕರ ತುಂಬ ತೆಳ್ಳಗೆ ಹಾಕಿದರೆ ಸರಿಯಾಗಿ ಕಾಣಿಸೋದಿಲ್ಲ, ಅದಕ್ಕೋಸ್ಕರ. ಮತ್ತು ನಾನಿಲ್ಲಿ ಲ್ಯಾಕ್ಮಿ ಅವರದ್ದು ವಾಟರ್ ಪ್ರೂಫ್ ಇದು, ಅದನ್ನು ಯೂಸ್ ಮಾಡಿದ್ದೇನೆ. ಯಾಕಂದರೆ ಒಂದು ವೇಳೆ ಮಕ್ಕಳಿಗೆ ಎಚ್ಚರಿಕೆ ಆದ ನಂತರ ಕೂಡ ಇದು ತಿಕ್ಕಿದರೆ ಹೋಗುವುದಿಲ್ಲ, ಅದಕ್ಕೋಸ್ಕರ ನಾನು ಈ ಕಾಜಲ್ ಯೂಸ್ ಮಾಡಿದ್ದೇನೆ. ಹಿಮಾಲಯ ಅವರದ್ದು ಅಥವಾ ಬೇರೆ ಯಾವುದೇ ಬ್ರ್ಯಾಂಡಿದು ಕಾಜಲ್ ಕೂಡ ನೀವು ಯೂಸ್ ಮಾಡಬಹುದು. ಹಾಗೆಯೇ ಇದು ಹಾಕಿದ ನಂತರ ನಾನು ಫೇಸ್ಗೆ ನಾನು ಆಗಲೇ ಹೇಳಿದ್ದಕ್ಕೆ ಯಾವುದೇ ಪೈಂಟ್ ಎಲ್ಲ ಯೂಸ್ ಮಾಡೋದಿಲ್ಲ. ಯಾಕಂದರೆ ಮಕ್ಕಳ ಸ್ಕಿನ್ ತುಂಬಾ ಸಾಫ್ಟ್ ಅಲ್ವಾ, ಮತ್ತು ಅವರಿಗೆ ಹಾರ್ಮ್ಫುಲ್ ಆಗಬಾರ್ದು ಅಂತ ಫೇಸ್ಗೆ ನಾನು ಯಾವುದೇ ಪೈಂಟ್ ಯೂಸ್ ಮಾಡೋದಿಲ್ಲ. ಹಣೆಗೆ ಬೊಟ್ಟು ಮಾತ್ರ ಇಡ್ತೇನೆ, ಮತ್ತು ಕಣ್ಣಿನ ಹತ್ತಿರ ಮತ್ತು ತುಟಿಯ ಕೆಳಗಡೆ ಬೊಟ್ಟು ಹಾಕ್ತೇನೆ. ಇಲ್ಲಿ ನಾವು ಒಂದು ತಿಳ್ಕೊಳ್ಳಿ, ಮಕ್ಕಳಿಗೆಲ್ಲ ಈ ಬ್ರಷ್ ಯೂಸ್ ಮಾಡೋದು ಸ್ವಲ್ಪ ಕಷ್ಟ. ಆದ ಹಾಗಾಗಿ ಕೋಲ್ ಥರ ಬರ್ತದಲ್ಲ ನೋಡಿ, ಅದರಲ್ಲಿ ಈ ಲಾಲ್ ಗಂಧ ಮತ್ತು ಆ ವೈಟ್ ಕಲರ್ದೆಲ್ಲ ಬರ್ತದಲ್ಲ ಬೊಟ್ಟಿಡ್ದು, ಅದರಲ್ಲೇ ಕೋಲ್ ಥರ ಬರ್ತದೆ. ಸೊ ಅದು ನಿಮಗೆ ಈಸಿ, ನಿಮಗೆ ಈಸಿ ಟೆಕ್ನಿಕ್ ಕೂಡ ನಾನು ಕಲಿಸಿಕೊಡ್ತೇನೆ, ಅಂದರೆ ಯಾವ ಥರ ಮಾಡಬೇಕು ಅಂತ ನೋಡಿ. ಆ ಬ್ರಷಲ್ಲಿ ಮಾಡುವಾಗ ಸರಿ ಹೋಗುವುದಿಲ್ಲ, ಗೊತ್ತಾಯ್ತಲ್ಲ. ಹಾಗೆಯೇ ಕೋಲಲ್ಲಿ ಹಾಗೆಯೇ ಮಾಡುವಾಗ ಕೂಡ ಸರಿ ಬರುವುದಿಲ್ಲ. ಹಾಗಾದರೆ ಇನ್ನು ಯಾವ ರೀತಿ ಮಾಡಿದರೆ ಕರೆಕ್ಟಾಗಿ ಬರ್ತದೆ ಅಂತ ನಾನು ತೋರಿಸ್ತೇನೆ ನೋಡಿ. ಆ ಕೋಲನ್ನು ಮೇಲುಗಡೆ ಹಿಡ್ಕೊಂಡು ಆ ಥರ ಒಂದು ಉದ್ದಕ್ಕೆ ಲೈನ್ ಹಾಕಬೇಕು. ಆಗ ಕರೆಕ್ಟ್ ಸ್ಟ್ರೈಟಾಗಿ ಕೂಡ ಬರ್ತದೆ, ಮತ್ತು ಕರೆಕ್ಟ್ ದಪ್ಪ, ಎಷ್ಟು ದಪ್ಪ ಬೇಕು ಅದೇ ದಪ್ಪಕ್ಕೆ ಬರ್ತದೆ. ಈ ರೀತಿಯೇ ಇದು ಈಸಿ ಮೆಥಡ್ ಅಂತ ಹೇಳ್ಬೋದು. ಮತ್ತು ನಿಮಗೆ ಇದನ್ನು ಹೊರಗಡೆ ವೈಟ್ ಕಲರ್ ಹಾಕಿಬಿಟ್ಟು ಒಳಗಡೆ ಮೆರೂನ್ ಕಲರ್ ಬತ್ ಬರ್ತದಲ್ಲ, ಆ ರೀತಿ ಕೂಡ ಹಾಕ್ಬೋದು. ಅಥವಾ ಹೊರಗಡೆ ಮೆರೂನ್ ಕಲರ್ ಹಾಕಿಬಿಟ್ಟು ಒಳಗಡೆ ವೈಟ್ ಕಲರ್ ಕೂಡ ಹಾಕ್ಬೋದು. ನಿಮ್ಮ ನಿಮ್ಮ ಇಷ್ಟ, ಅದು ಯಾವ ರೀತಿ ಬೇಕಾದ್ರೂ ಮಾಡ್ಬೋದು. ಬಟ್ ಫೋಟೋಶೂಟ್ ಏನಾದರೂ ಮಾಡೋದಾದ್ರೆ ಹೊರಗಡೆ ಮೆರೂನ್ ಕಲರ್ ಹಾಕಿ, ಅದು ತುಂಬ ಚೆನ್ನಾಗಿ ಕಾಣಿಸ್ತದೆ. ಸ್ವಲ್ಪ ದಪ್ಪಕ್ಕೆ ಹಾಕಿ, ಒಳಗಡೆ ನೀವು ರೆಡ್ ಹಾಕುವಾಗ ವೈಟ್ ಒಳ ಹೊರಗಡೆ ಹಾಕಿ ಒಳಗಡೆ ರೆಡ್ ಕಲರ್ ಹಾಕೋದಾದ್ರೆ ಅದು ಸ್ವಲ್ಪ ದಪ್ಪ ಇರಲಿ. ನಾನೀಗ ಯಾವ ಥರ ತೋರಿಸ್ತೇನೆ ನೋಡಿ, ಆ ಥರನೇ ಹಾಕಿ. ನಂತರ ಲೈನ್ ಹಾಕಿದ ನಂತರ ಆ ಡಾಟಲ್ಲಿ ಆ ಫ್ಲವರ್ ಡಿಸೈನ್ ಮಾಡಿ, ಅದು ತುಂಬ ಚೆನ್ನಾಗಿ ಕಾಣ್ತದೆ. ಈ ಫೋಟೋಸ್ ಎಲ್ಲ ತೆಗೆಯುವಾಗ ತುಂಬ ಚೆನ್ನಾಗಿ ಕಾಣ್ತದೆ. ಅಂದರೆ ನಮ್ಮ ಮಕ್ಕಳು ಯಾವ ರೀತಿ ಇದ್ರೇನು ಚಂದ ಅಲ್ಲ, ಆ ರೀತಿ ಮಾಡಿದರೆ ಇನ್ನೂ ತುಂಬ ಕ್ಯೂಟ್ ಕ್ಯೂಟಾಗಿ ಕ್ಯೂಟ್ ಕೃಷ್ಣ ಥರ ಕಾಣ್ತದೆ. ಅದಕ್ಕೋಸ್ಕರ ಅಂದರೆ ಎಲ್ಲರಿಗೂ ಕೂಡ ಇಷ್ಟ ಇರ್ತದೆ ನಮ್ಮ ಮಕ್ಕಳನ್ನು ಕೃಷ್ಣನ ವೇಷ ಹಾಕ್ಬೋದು ಅಂತ. ಈ ರೀತಿ ಮನೆಯಲ್ಲೇ ಮಾಡೋದು, ಮೇಕಪ್ ಹೊರಗಡೆ ಮಾಡೋದಕ್ಕಿಂತ ಮನೆಯಲ್ಲೇ ಮಾಡಿದರೆ ನಿಮಗೆ ಸಹ ಖುಷಿ ಅಲ್ಲ. ಮತ್ತು ಈ ಐಬ್ರೋಸ್ ಹಾಕಿದ ನಂತರ ನಾನು ಪೌಡರ್ ಹಾಕಿರಲಿಲ್ಲ, ಹಾಗಾಗಿ ಪೌಡರ್ ಹಾಕ್ತಾ ಇದ್ದೇನೆ. ಯಾಕಂದರೆ ಇಲ್ಲದ್ರೆ ಉಜ್ಜಿ ಹೋಗ್ತದೆ, ಅದಕ್ಕೋಸ್ಕರ.
ಮತ್ತು ತುಂಬ ಸಿಂಪಲಾಗಿ ಬೇಗ ಮಾಡ್ಬೋದು. ಮಕ್ಕಳು ಎಚ್ಚರಿಕೆಯಲ್ಲಿರುವಾಗ ಹಣೆಗೆ ಬೊಟ್ಟಿಡಲಿಕ್ಕೆಲ್ಲ ಬಿಡುವುದಿಲ್ಲಲ್ಲ. ಹಾಗಾಗಿ ಸಣ್ಣ ಮಕ್ಕಳಿಗೆ ಮೇಕಪ್ ಮಾಡುವಾಗ ನೀವು ಆದಷ್ಟು ಮಕ್ಕಳನ್ನು ಮಲಗಿಸಿ ನಂತರ ಮೇಕಪ್ ಮಾಡಿ. ಮತ್ತು ಈ ಕಣ್ಣಿದ ಕಣ್ಣಿನ ಸೈಡಿಗೆ ಉಂಟಲ್ಲ, ಕಾಜಲಲ್ಲಿ ನಾನು ಸ್ವಲ್ಪ ಅದನ್ನು ಸ್ವಲ್ಪ ಬಳಿತಾ ಇದ್ದೇನೆ. ಅಂದರೆ ಕಣ್ಣಿನ ಒಳಗಡೆ ಹೋಗದಾಗೆ ನೋಡಿ, ಅದು ಆ ರೀತಿ ಹಾಕಿದರೆ ಉಂಟಲ್ಲ ಈ ಫೋಟೋಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣ್ತದೆ. ಅದಕ್ಕೋಸ್ಕರ ಸೊ ಆ ರೀತಿ ಒಂದು ಕಾಜಲ್ ಬಳಿದ ನಂತರ ಸ್ವಲ್ಪ ನೀವು ಪೌಡರ್ ಹಾಕಿ ಅದಕ್ಕೆ ಕೂಡ. ಹಾಗೆಯೇ ಐಬ್ರೋಸ್ ಎಂಡ್ ಆಗ್ತದಲ್ಲ, ಅಂದರೆ ಕಣ್ಣಿನ ಸ್ವಲ್ಪ ಕೆಳಗಡೆ ಹೂವಿನ ಡಿಸೈನ್ ಥರ ಮಾಡಿ, ಅದು ತುಂಬ ಚೆನ್ನಾಗಿ ಕಾಣ್ತದೆ, ಕ್ಯೂಟ್ ಕ್ಯೂಟಾಗಿ ಕಾಣ್ತದೆ. ಮತ್ತು ಅದನ್ನು ಕೂಡ ನೀವು ಒಳಗಡೆ ರೆಡ್ ಕಲರ್ ಹಾಕಿ ಹೊರಗಡೆ ವೈಟ್ ಕೂಡ ಮಾಡ್ಬೋದು, ಅಥವಾ ಹೊರಗಡೆ ರೆಡ್ ಕೂಡ ಹಾಕಿ ಮಾಡಬಹುದು. ನಾನು ಎರಡೂ ರೀತಿ ಕೂಡ ತೋರಿಸ್ತೇನೆ, ನಿಮಗೆ ಯಾವುದು ಚೆನ್ನಾಗಿ ಕಾಣಿಸ್ತದೆ ಆ ರೀತಿಯೇ ಮಾಡಬಹುದು. ಆದರೆ ಫೋಟೋಶೂಟ್ಗೆ ಆದರೆ ರೆಡ್ ಕಲರ್ ಜಾಸ್ತಿ ಯೂಸ್ ಮಾಡಿ, ಅಂದರೆ ರೆಡ್ ಕಲರ್ ಔಟ್ಸೈಡ್ ಹಾಕಿಬಿಟ್ಟು ಆ ರೀತಿ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಕಾಣ್ತದೆ. ನಾವು ಕೂಡ ನಮ್ಮ ಮಗುವಿದು ಫೋಟೋಶೂಟ್ ಕೂಡ ಮಾಡಿದ್ವಿ, ಸೊ ಅದರ ಫೋಟೋಸ್ ಕೂಡ ತೋರಿಸ್ತೇನೆ. ಹಾಗೆಯೇ ಮಗುವಿದು ಫೋಟೋಶೂಟ್ ಮಾಡಲಿಕ್ಕೆ ಐಡಿಯಾಸ್ ಕೂಡ ನಾವು ತೋರಿಸ್ತೇವೆ, ಅದು ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೇನೆ. ಸೊ ಹಾಗಾಗಿ ಅದನ್ನು ಕೂಡ ನೋಡಿ ನೀವು. ಈಗ ನಾನು ಜಸ್ಟ್ ಮೇಕಪ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೇನೆ. ಹಾಗೆಯೇ ಇದು ಚಿಕ್ಕ ಮಕ್ಕಳಿಗೆ ಹೇಗೆ ಮೇಕಪ್ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ ನಾನು. ನೆಕ್ಸ್ಟ್ ನಾನು ಸ್ವಲ್ಪ ದೊಡ್ಡ ಮಕ್ಕಳಿಗೆ, ಅಂದರೆ ಬಾಲಕೃಷ್ಣ, ಮುದ್ದು ಕೃಷ್ಣ ಅವರಿಗೆ ಹೇಗೆ ಮೇಕಪ್ ಮಾಡೋದು ಅಂತ ಕೂಡ ತೋರಿಸ್ತೇನೆ. ಇದು ಮೇಕಪ್ ಆರ್ಟಿಸ್ಟ್ನವರೇ ಮಾಡಬೇಕು ಅಂತ ಏನಿಲ್ಲ, ನಿಮಗೆ ನಿಮ್ಮ ಮಗುವಿಗೆ ನಿಮಗೇ ಮನೆಯಲ್ಲಿ ಮಾಡಬಹುದು, ಆ ರೀತಿ ತೋರಿಸ್ತೇನೆ ನೋಡಿ. ಫೈನಲ್ ಆಗಿ ಈ ರೀತಿ ಆಗ್ತದೆ. ಇದು ನಾನು ರೆಡ್ ಕಲರಿಗೆ ಔಟ್ಸೈಡ್ ಹಾಕಿದರೆ ಹೇಗೆ ಕಾಣ್ತದೆ ಅಂತ ಆ ರೀತಿ ಕೂಡ ಮೇಕಪ್ ಮಾಡಿ ತೋರಿಸಿದ್ದೇನೆ. ಸೊ ಇದು ಫೋಟೋಶೂಟ್ ಮಾಡಿದ್ದು ನಾವು. ಸೊ ಇವತ್ತಿನ ನನ್ನ ವಿಡಿಯೋ ನಿಮಗೆಲ್ಲರಿಗೆ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹೀಗೇ ವಿಡಿಯೋಸ್ ನೋಡ್ತಾ ಇರಿ. Thank you so much.